Welcome back to my channel Mala Kushi village life. ನಾನು ಹೊಸ್ದಾಗಿ ಯೂಟ್ಯೂಬು ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಬೇಕಾಗುತ್ತೆ ಫ್ರೆಂಡ್ಸ್ ನನಗೆ. ಯಾಕಂದರೆ ನಾನು ಒಂದು ಹೌಸ್ ವೈಫ್ ಆಗಿ ಈ ಥರ ವೀಡಿಯೋಸು ಎಲ್ಲನೂ ಮನೇಲಿದ್ದು ಹೌಸ್ ವೈಫ್ ಯಾವ್ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಬಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಫಸ್ಟು. ಮತ್ತು ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್.
ನನ್ನ ಹೆಸರು ತೇಜಸ್ ಅಂತ. ನನಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಅಂದರೆ ನನ್ನ ಚಾನಲಲ್ಲಿ ಎಲ್ಲ ಥರ ವೀಡಿಯೋಸು ಸಿಗುತ್ತೆ. ಅಡುಗೆ ಆಗಿರ್ಬೋದು, ಮತ್ತು ನನ್ನ ಕುಚ್ಚಾಗಿರ್ಬೋದು, ಎಲ್ಲ ಮನೆಯಲ್ಲಿ ಯಾವ್ಯಾವ ಥರ ಕೆಲಸ ಮಾಡ್ಬೋದು ಒಂದು ಗೃಹಿಣಿಯಾಗಿ ಅಂತ ಎಲ್ಲ ತೋರಿಸ್ಕೊಡ್ತೀನಿ, ತಿಳಿಸ್ತೀನಿ ನಿಮಗೆ. ಹಾಗೆ ನನಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ. ನಾನು ಆಗಲೇ 15 ವೀಡಿಯೋಸ್ ಆಗಿದ್ದೀನಿ, ನನಗೆ 8 ಸಬ್ಸ್ಕ್ರೈಬ್ ಆಗಿದ್ದಾರೆ. ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ತುಂಬ ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬೇಬಿ ಕುಚ್ಚಿಗೆ ಬೇಸ್ ಲೈನ್ ಈ ಥರ ಹಾಕ್ಕೊಂಡು ರೆಡಿ ಮಾಡ್ಕೊಬೇಕು. ಬೀಡ್ಸ್ ಹಾಕಿ ಚೈನ್ ನಾಲ್ಕು ನಾಲ್ಕು ಚೈನ್ ಹಾಕಿ ಈ ಥರ ಅದೆಲ್ಲ ರೆಡಿ ಆದಮೇಲೆ ಈ ಥರ ಇರುತ್ತೆ. ಹೇಗೈತೆ ಅಂತ ನೋಡಿ. ಜಾಸ್ತಿ ಬೇಬಿ ಕುಚ್ಚು ಬರುತ್ತೈತೆ, ಆದರೆ ಬೇಬಿ ಕುಚ್ಚು ಹಾಕೋದು ತುಂಬಾ ಕಷ್ಟ. ಇದು ಕ್ರೋಶೋ ಡಿಸೈನು ಮದುವೆ ಹೆಣ್ಣಿಗೆ, ಇದು ಮುಹೂರ್ತ ಸ್ಯಾರಿ. ಹೇಗಿದೆ ಅಂತ ನೋಡ್ಬಿಟ್ಟು ಕಮೆಂಟ್ ಮಾಡು. ಇದು ಅಂಗಡಿ ವರ್ತೆ, ಅಂಗಡಿ ಓನರ್ದೇ ಹಾಕ್ಕೊಡು ಅಂತ ಹೇಳಿದರು. ಇದು ಈ ಥರ ಸ್ಯಾರಿಗೆ ತುಂಬ ಇಷ್ಟಪಡ್ತಾರೆ. ನನಗೆ ತುಂಬಾ ಇಷ್ಟ ಆಗುತ್ತೆ ಕ್ರೋಶ ಹಾಕೋದಕ್ಕೆ. ಬೇಬಿ ಕುಚ್ಚು ಅಂದರೆ ತುಂಬ ಟೈಮ್ ಹಿಡಿತೈತೆ, ಏನು ಕಾಸೂ ಕಡಿಮೆ ಕೊಡ್ತಾರೆ. ಬಟ್ ಆದರೆ ಕ್ರೋಶ ಆದರೂ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತೈತೆ. ಬೇಬಿ ಕುಚ್ಚು ಹಾಕೋದು ತುಂಬಾ ಕಷ್ಟ. ಹೇಗಿದೆ ಬಟ್ ಇದು ಯಾವ ಥರ ಯಾಕೆ ಈ ಥರ ಎತ್ಕೊಂಡಿದೆ ಅಂದರೆ ಗಾನ ಸ್ವಲ್ಪ ಫೋಲ್ಡ್ ಮಾಡಿಟ್ರೆ ಚೆನ್ನಾಗಿ ಬರುತ್ತೆ. ಈ ಸ್ಯಾರಿಗೆ ತುಂಬಾ ಇದೇ ಥರ ಡಿಸೈನ್ಸೇ ತುಂಬ ಹಾಕ್ಸ್ಕೊತ ಇದ್ದಾರೆ. ಇದೆಲ್ಲ ಬೇಬಿ ಕುಚ್ಚು. ಇನ್ನು ನಮ್ಮ ಕಡೆ ಇಲ್ಲಿ ನನ್ಗೆ 150 200 ಕೊಡ್ತಾರೆ ಅಮೌಂಟು ಇದು ಬೇಬಿ ಕುಚ್ಚಿಗೆ. ನಿಮ್ಮ ಕಡೆ ಎಷ್ಟು ಕೊಡ್ತಾರಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಇದು ಮನೇಲಿ ಕೆಲಸ ಎಲ್ಲ ಆದಮೇಲೆ ಒಂದೊಂದು ಸ್ಯಾರಿಗೆ ಹಾಕ್ಕೊಂಡ್ರೆ ಡೈಲಿ ನಮ್ಮ ಖರ್ಚಿಗೆ, ಮಕ್ಳಿಗೆ ಹಾಲಿಗೆ ಏನಕ್ಕಾದ್ರೂ ಯೂಸ್ ಆಗುತ್ತೆ. ದುಡ್ಡು ಬೇಕು ಎಲ್ಲರಿಗೂ ಅಲ್ಲ. ಆದ್ದರಿಂದ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಸ್ಯಾರಿ ಕುಚ್ಚು ಹಾಕ್ತೀನಿ. ಮನೆಯಲ್ಲೇ ಯಾವಾಗ್ಲೂ ಕೂತು ಕೂತು ನಮಗೂ ಬೇಜಾರಾಗ್ತಾ ಇರ್ತದೆ, ಏನನ್ನ ಕಲಿಬೇಕನ್ನೋ ಆಸೆ ಇರ್ತೈತೆ. ಆವಾಗ ಯಾವುದೋ ಒಂದು ಮಾಡ್ಬೋದಲ್ಲ, ಅದರಿಂದ ಏನೋ ಒಂದು ಕಲಿಬೇಕು ಅಂತ ಆಸೆ ಕಲ್ತು ಯಾವುದೋ ನಮ್ಮ ಖರ್ಚಿಗಾಗೋಷ್ಟು ದುಡ್ಡು ಮಾಡ್ಕೊಳೋಣ ಅಂತ ಮಾಡ್ತಾಯಿದ್ದೀನಿ ನಾನು. ದುಡಿಲೇಬೇಕು ಅಂತ ಏನೂ ಇಲ್ಲ, ಬಟ್ ನಾವು ದುಡ್ದಿಲ್ಲ ಅಂದರೆ ನಮ್ಮ ಖರ್ಚಿಗೆ ನಾವು ಬೇರೆ ಒಬ್ರ ಹತ್ರ ಕೈ ಚಾಚಬೇಕಲ್ಲ, ಅದರಿಂದ ಸ್ವಲ್ಪ ನಮ್ಮ ಯಜಮಾನ್ರಿಗೂ ಹೆಲ್ಪ್ ಆದಂಗೆ ಇರ್ತೈತೆ. ನನಗೆ ಈ ಡಿಸೈನ್ ಅಂತೂ ತುಂಬ ಇಷ್ಟ, ತುಂಬ ಜನ ಇದೇ ಡಿಸೈನ್ಸೇ ಕೇಳ್ತಾರೆ. ರಿಂಗ್ ಬೀಡ್ಸು ಚೆನ್ನಾಗೈತೆ. ನನಗಂತೂ ಈ ಥರ ಸ್ಯಾರಿ ನನ್ಗೆ 3-4 ಬಂದೈತೆ, ಸೇಮ್ ಸ್ಯಾರಿನೇ ಬೇರೆ ಬೇರೆ ಅಂಗಡಿಯವ್ರದ್ದು.
ಪುಟ್ಟಕ್ಕಿಂದ ಕೊಡ್ತಾರೆ. ಬೇಬಿ ಕುಚ್ಚು ನೋಡಿ, ಈ ಥರ ಚೆನ್ನಾಗಿರ್ತೈತೆ. ಬಟ್ ನಂದು ಇನ್ನೂ ಒಂದು ಸ್ಯಾರಿ ಕೂಡ ನಾನು ಕುಚ್ಚು ಹಾಕ್ಕೊಂಡಿಲ್ಲ. ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬರೀ ರಿಂಗ್ ಬೀಡ್ಸ್ ಡಿಸೈನ್ಸ್ ಇದು. ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ಬಾಯ್.